ನಮಸ್ಕಾರ ವೀಕ್ಷಕರೇ, ಈ ದಿನ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನ ತಿಥಿ ಚತುರ್ಥಿ, ಶುಕ್ಲ ಪಕ್ಷ, ಭರಣಿ ನಕ್ಷತ್ರ. ಯೋಗದಲ್ಲಿ ವಿಷ್ಕುಂಭ ಮತ್ತು ಪ್ರೀತಿ, ಕರ್ಣದಲ್ಲಿ ವಣಿಜ ಮತ್ತು ಭದ್ರ. ಚೈತ್ರ ಮಾಸ, ವಸಂತ ಋತು, ಉತ್ತರಾಯಣ, ವಿಶ್ವಾವಸು ಸಂವತ್ಸರ. ಈ ದಿನದಲ್ಲಿ ಸೂರ್ಯೋದಯ ಆರು ಗಂಟೆ ಇಪ್ಪತ್ತ ಮೂರು ನಿಮಿಷ ಹದಿನಾಲ್ಕು ಸೆಕೆಂಡ್ಗಳು. ನಮಸ್ಕಾರ ವೀಕ್ಷಕರೇ, ಈ ದಿನ ಇನ್ನೊಂದು ಇನ್ನೊಂದು ರೀತಿಯಂತಹ ವಿಶೇಷವಾದಂತಹ ದಿನ. ಏಪ್ರಿಲ್ ಒಂದು ಮೂರ್ಖರ ದಿನಾಚರಣೆಯ ದಿನವೂ ಹೌದು. ಅದೇ ರೀತಿಯಲ್ಲಿ ನಡೆದಾಡುವ ದೇವರು, ಅಕ್ಷರದಾಸೋಹಿ, ಅನ್ನದಾಸೋಹಿ, ಅದೇ ರೀತಿ ತ್ರಿವಿಧ ದಾಸೋಹಿಗಳಾದಂತಹ ಶತಾಯುಷಿಗಳಾದಂತಹ ಸಿದ್ಧಗಂಗಾ ಮಠದ ಪೀಠಾಧಿಪತಿಯಾಗಿದ್ದಂತಹ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮದಿನೋತ್ಸವ. ಬನ್ನಿ ವೀಕ್ಷಕರೇ, ನಮ್ಮೆಲ್ಲ ವೀಕ್ಷಕರು ಹಾಗೂ B K P news ಚಾನಲ್ನ ಎಲ್ಲ ಸಿಬ್ಬಂದಿ ವರ್ಗದವರು ಈ ದಿನ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮದಿನೋತ್ಸವಕ್ಕೆ ಭಕ್ತಿ ಸಮರ್ಪಣೆಯನ್ನು ಸಲ್ಲಿಸೋಣ. ಈ ರೀತಿ ಅದೇ ರೀತಿ ಇವತ್ತಿನ ದಿನ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ ವೀಕ್ಷಕರೇ. ಮೊದಲನೇದಾಗಿ ಗುರುಗಳಿಗೆ ಅಂದರೆ ಶಿವಕುಮಾರ ಸ್ವಾಮೀಜಿಯವರಿಗೆ ನಮಸ್ಕಾರಗಳನ್ನು ಅರ್ಪಣೆ ಮಾಡುತ್ತಾ ಪ್ರಾರಂಭ ಮಾಡೋಣ. ಆನಂದ ರೂಪೇ ನಿಜಬೋಧ ರೂಪೇ ಬ್ರಹ್ಮಸ್ವರೂಪೇ ಶ್ರುತಿಮೂರ್ತ ರೂಪೇ ಶಶಾಂಕ ರೂಪೇ ರಮಣೀಯ ರೂಪೇ ಶ್ರೀರಂಗ ರೂಪೇ ರಮತಾಂ ಮನೋಮೇ. ಬನ್ನಿ ವೀಕ್ಷಕರೇ, ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ತೃಪ್ತಿಕರ ಜೀವನ ಅನ್ನತಕ್ಕಂಥ ವಿಚಾರವನ್ನು ತಿಳಿಸ್ತೀನಿ. ತೃಪ್ತಿಕರ ಜೀವನ ಅಂತಂದರೆ ಎಲ್ಲ ಒಂದು ರೀತಿಯಲ್ಲಿ ಇವತ್ತು ಎಲ್ಲೂ ಕೂಡ ಅಸಮಾಧಾನ ಇಲ್ಲದ ಹಾಗೆ ಕುಟುಂಬದಲ್ಲಿ ಮಕ್ಕಳೊಡನೆ, ಸಂಗಾತಿಯೊಡನೆ, ಗುರು ಹಿರಿಯರೊಡನೆ ಉತ್ತಮ ಬಾಂಧವ್ಯನ ಬೆಳೆಸ್ಕೊಳ್ತೀರಾ ಅನ್ನೋ ವಿಚಾರ ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಹಣಕಾಸಿನಲ್ಲಿ ಹಣಕಾಸಿನ ವಿಚಾರದಲ್ಲಿ ಇವತ್ತು ಎಲ್ಲೂ ಕೂಡ ನಿಮಗೆ ಸ್ಪಷ್ಟವಾದಂತಹ ನಿಲುವನ್ನು ತೆಗೆದುಕೊಂಡ್ರೆ ವ್ಯರ್ಥ ಆಗದಲ್ಲಿರ್ತಕ್ಕಂಥ, ಅಂದರೆ ಹಣ ವ್ಯಯ ಆಗದಲ್ಲಿರ್ತಕ್ಕಂಥ ದಿನ ನಿಮ್ಮದಾಗಿರುತ್ತೆ. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ, ಉದ್ಯಮಿಗಳಿಗೆ, ಉದ್ಯಮಿದಾರರಿಗೆ ಇವತ್ತು ಶುಭ ದಿನ. ಕಾರ್ಮಿಕರಿಗೂ ಕೂಡ ಇವತ್ತು ಒಳ್ಳೆಯ ದಿನ.
ಅದೇ ರೀತಿ ಸ್ವಲ್ಪ ಮಟ್ಟಿಗೆ ಅಂದರೆ ಸಂಜೆ ಮೇಲೆ, ಇವತ್ತು ಸಂಜೆ ಮೇಲೆ ನಾಲ್ಕು ಗಂಟೆ ನಾಲ್ಕೂವರೆ ಮೇಲೆ ದೇಹಾಯಾಸ ಆಗತಕ್ಕಂಥದ್ದು ಉಂಟಾಗುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇದ್ದರೆ ಸಾಕು, ಬೇರೆ ಏನೇನು ಹೆಚ್ಚಿನ ಒತ್ತಡಕ್ಕೆ ಒಳಗಾಗೋದೆಲ್ಲ ಬೇಡ. ಆದರೂ ಈ ದಿನ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನ ನೋಡಬೇಕು ಅಂತಂದರೆ ಮನೆಯ ದೇವರ ದರ್ಶನವನ್ನು ಮಾಡಿ ಅಥವಾ ಮನೆಯ ದೇವರ ಪೂಜೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿ ಇರ್ತಕ್ಕಂಥವ್ರಿಗೆ ಈ ದಿನ ಹಣದ ಲಾಭ ಹಣದ ಲಾಭ. ಅದೇ ರೀತಿ ಕುಟುಂಬದಲ್ಲಿ ಸಣ್ಣ ಮಟ್ಟಕ್ಕಿನ ಬಿರುಕು, ಅದರಿಂದ ಆಗತಕ್ಕಂತಹ ಅಸಮಾಧಾನ, ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಿ, ಕಿರಿಕಿರಿ ಉಂಟಾಗುತ್ತೆ. ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಒತ್ತಡದ ಉದ್ವೇಗದಲ್ಲಿ ನೀವಿರ್ತೀರಾ. ಅದೇ ಕುಟುಂಬದಲ್ಲಿ ಸಂಗಾತಿಯೊಡನೆ ಸಣ್ಣ ಪುಟ್ಟ ವೈಮನಸ್ಯ ಉಂಟಾಗುತ್ತೆ, ಜಾಗ್ರತೆ ಇರಲಿ. ಹಣದ ವ್ಯವಹಾರಗಳಲ್ಲಿ ಅಡಚಣೆ ಉಂಟಾಗುತ್ತೆ, ಸ್ವಲ್ಪ ಸಮಾಧಾನ ಇರಲಿ. ಅಂದರೆ ಅಡಚಣೆ ಉಂಟಾಗುತ್ತೆ ಅಂದರೆ ಮಾತಿನ ಬರದಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣದ ವಿಚಾರದಲ್ಲಿ ಏನೇನೋ ಮಾತಾಡಿದ್ರೆ ಕೈ ತಪ್ಪುತ್ತೆ ಅನ್ನೋ ವಿಚಾರ ತಿಳಿಸ್ತೀನಿ. ಹಣದ ಲಾಭ ಇದ್ದರೂ ಕೂಡ ಭೂಮಿಯ ವಿಚಾರದಲ್ಲಿ ಭೂಮಿಯ ಪರಾಭಾರೆ ಅಂದರೆ ಮಾರಾಟದ ಹಣವಾಗಿರ್ಬೋದು, ತೆಗೆದುಕೊಳ್ತಿರ್ತಕ್ಕಂಥ ಹಣ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ. ವಿದ್ಯಾರ್ಥಿಗಳಿಗೆ ಅನುಕೂಲ, ಉದ್ದಿಮೆದಾರರಿಗೆ ಅನುಕೂಲ, ಕಾರ್ಮಿಕರಿಗೆ ಅನುಕೂಲ, ರೈತರಿಗೆ ಅಲ್ಪ ಮಟ್ಟಿನ ಧನಲಾಭ ಅಂತ ತಿಳಿಸ್ಕೊಡ್ತೀನಿ. ಈ ದಿನ ನೀವಿನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ನೀವು ಸಾಕಿರ್ತಕ್ಕಂತಹ ಶ್ವಾನ ಅಂದರೆ ನಾಯಿಗಳಿಗೆ ಆಹಾರವನ್ನು ಕೊಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ವಿಶೇಷವಾಗಿರ್ತಕ್ಕಂತಹ ದಿನ ವಿಶೇಷವಾಗಿರ್ತಕ್ಕಂತಹ ದಿನ ಆರೋಗ್ಯದಲ್ಲಿ ಸುಧಾರಣೆ. ಅಂದರೆ ಈ ದಿನ ಮದುವೆ ಆಗಿದ್ದ ದಿನ ಆಗಿರ್ಬೋದು, ಮನೆ ಕಟ್ಟಿದ್ದ ದಿನ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ತಕ್ಕಂತಹ ದಿನ ಆಗಿರ್ಬೋದು, ನಿಮ್ಮ ನೆನಪಿನಲ್ಲಿ ಉಳಿಯತಕ್ಕಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಹಳೆಯ ಸಂತೋಷದ ದಿನಗಳನ್ನು ಈ ದಿನ ನೀವು ಮೆಲುಕು ಹಾಕುವಂತಹ ಸಂದರ್ಭ ಒದಗಿ ಬರುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ, ಹಣದ ಹರಿವಿನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಮುಂದಿನ ಹೆಜ್ಜೆಯನ್ನು ಇಡತಕ್ಕಂಥದ್ದು. ಗುರು ಹಿರಿಯರೊಡನೆ ಇವತ್ತು ಕಾಲ ಕಳೆಯುವಂತಹ ಸಂದರ್ಭ ಹೆಚ್ಚಾಗಿರುತ್ತೆ. ಮಕ್ಕಳೊಡನೆ, ಸಂಗಾತಿಯೊಡನೆ ಇವತ್ತು ಹೆಚ್ಚಿನ ಸಮಯವನ್ನು ಕಳೆಯುತ್ತೀರಾ ಅಂತ ವಿಚಾರ ತಿಳಿಸ್ತೀನಿ. ಮತ್ತು ನಿಮ್ಮ ನಿಮ್ಮ ಇವತ್ತು ನಿಮ್ಮನ್ನು ಅವಲಂಬನೆ ಮಾಡತಕ್ಕಂತಹ ದಿನ ಕೂಡ ಇವತ್ತು ನಿಮ್ಮದಾಗಿರುತ್ತೆ. ಮತ್ತು ಏನಂತಂದರೆ ಆರೋಗ್ಯದಲ್ಲಿ ತುಂಬ ದಿನಗಳಿಂದ ಕಾಡುತ್ತಿರ್ತಕ್ಕಂತಹ ಸಮಸ್ಯೆಗಳಿಗೆ ಇವತ್ತು ಉತ್ತಮವಾದಂತಹ ಸ್ಪಂದನೆ ಸಿಗುತ್ತೆ.
ಈ ದಿನ ಇನ್ನೂ ಹೆಚ್ಚಿನ ಒಳಿತನ್ನು ನೋಡಬೇಕು ಅಂತಂದರೆ ಪಕ್ಷಿಗಳು ಅಥವಾ ಕಾಗೆಗಳಿಗೆ ತಮ್ಮ ಕೈಲಾದ ಮಟ್ಟಿಗೆ ಆಹಾರವನ್ನು ಕೊಡತಕ್ಕದ್ದು ಅಂತ ತಿಳಿಸ್ತೀನಿ. ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಕೌಟುಂಬಿಕ ಒತ್ತಡ ಅಂತ ತಿಳಿಸ್ತೀನಿ. ಕೌಟುಂಬಿಕ ಒತ್ತಡ ಅಂತಂದರೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಇವತ್ತು ಎತ್ತಿಹಿಡಿಯತಕ್ಕಂತಹ ದಿನ ಮನೆಯಲ್ಲಾಗುತ್ತೆ. ಸಂಗಾತಿ, ಕುಟುಂಬದ ಸದಸ್ಯರ ಜೊತೆ, ಗುರು ಹಿರಿಯರ ಜೊತೆ, ಮಕ್ಕಳೊಡನೆ ಅನುಚಿತವಾಗಿ ವರ್ತನೆ ಬೇಡ, ಕೋಪ ಬೇಡ, ಮಾತಿನ ಭರದಲ್ಲಿ ಬಿರುಸಾದ ಮಾತುಗಳ ಅವಶ್ಯಕತೆ ಬೇಡ. ಅದೇ ರೀತಿ ಪ್ರವಾಸ, ಪ್ರಯಾಸ. ಇವತ್ತೇನೋ ನೀವು ಟ್ರಿಪ್ ಹೋಗಬೇಕು, ಯಾವುದಾರ ದೇವಸ್ಥಾನಗಳನ್ನು ಸುತ್ತಬೇಕು, ಈ ಥರದ್ದೇನಾದರೂ ಅಂದ್ಕೊಂಡಿದ್ರೆ ಅದರಿಂದ ನಿಮಗೆ ಅನಾನುಕೂಲತೆಗಳು ಹೆಚ್ಚಾಗುತ್ತೆ. ಸ್ವಲ್ಪ ಮಟ್ಟಿಗೆ ದುಡ್ಡು ಅಂದರೆ ಹಣ ವ್ಯಯ ಆಗುತ್ತೆ, ಜಾಗ್ರತೆ. ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಇನ್ನೂ ಹೆಚ್ಚಿನ ಶುಭ ಸಂತೋಷ, ಶುಭ ಫಲಗಳನ್ನು ನೋಡಬೇಕು ಅಂದರೆ ಕಪ್ಪು ಇರುವೆಗಳಿಗೆ ಆಹಾರವನ್ನು ಅಥವಾ ಸಕ್ಕರೆಯನ್ನು ಕೊಡೋದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ನೋಡಬಹುದು. ಸಿಂಹರಾಶಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ದುರ್ಬಲ ಆರ್ಥಿಕ ಪರಿಸ್ಥಿತಿ. ಇವತ್ತಿನ ದಿನ ದುರ್ಬಲವಾದಂತಹ ಆರ್ಥಿಕ ಪರಿಸ್ಥಿತಿ ಅಂದರೆ ಇವತ್ತು ಸಾಲಗಾರರಿಂದ ನಿಮಗೆ ಕಿರುಕುಳ ಆಗತಕ್ಕಂತಹ ಎಲ್ಲ ಸನ್ನಿವೇಶಗಳು ಎದುರಾಗಲಿದೆ. ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಜಗಳಗಳುಂಟಾಗುತ್ತೆ. ಹಣದ ಅರಿವು ಕಡಿಮೆ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಬಿರುಕು ಉಂಟಾಗತಕ್ಕಂತಹ ಸಮಸ್ಯೆ ಇವತ್ತು ನಿಮಗೆ ತಲೆದೋರುತ್ತೆ. ಕುಟುಂಬದಲ್ಲಿ ಸಂಗಾತಿಯೊಡನೆ, ಮಕ್ಕಳೊಡನೆ, ಗುರು ಹಿರಿಯರೊಡನೆ ಸಂತೋಷವಾಗಿ ಇರತಕ್ಕಂತಹ ದಿನ ಇವತ್ತಾದರೂ ಕೂಡ ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಬಿರುಕು, ವೈಮನಸ್ಯ ಉಂಟಾಗುತ್ತೆ, ಜಾಗ್ರತೆ ಇರಲಿ. ರೈತರಿಗೆ, ಉದ್ಯಮಿಗಳಿಗೆ, ಕಾರ್ಮಿಕರಿಗೆ ಇವತ್ತು ಅಷ್ಟೇನು ಫಲಗಳಿಲ್ಲ. ಇದು ಇನ್ನು ನಿಮಗೆ ಈ ದಿನ ಸಿಂಹರಾಶಿಯವರಿಗೆ ಇನ್ನೂ ಉತ್ತಮ ಫಲಗಳನ್ನು ನೋಡಬೇಕು ಅಂತಂದರೆ ಓಂ ನಮೋ ಆದಿತ್ಯಾಯ ನಮಃ ಅಂತಕ್ಕಂತಹ ಮಂತ್ರವನ್ನು ಪಠನೆ ಮಾಡಿದ್ರೆ ಹೆಚ್ಚಿನ ಫಲಗಳನ್ನು ನೋಡ್ಬೋದು. ಮತ್ತೊಮ್ಮೆ ಹೇಳ್ತೀನಿ, ಓಂ ನಮೋ ಆದಿತ್ಯಾಯ ನಮಃ. ಇದನ್ನು ಸಾಧ್ಯ ಆದಷ್ಟು ನೂರ ಎಂಟು ಬಾರಿ ಎಲ್ಲಿ ಬೇಕಾದರೂ ಕುಳಿತಾಗ, ನಿಂತಾಗ, ಕೆಲಸ ಮಾಡ್ತಿರ್ಬೇಕಾದ್ರೆ ಇದನ್ನು ಪಠನೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲಗಳನ್ನು ನೋಡ್ಬೋದು. ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಹಠಾತ್ ಬದಲಾವಣೆ. ಹಠಾತ್ ಬದಲಾವಣೆ ಅಂತಂದರೆ ದಿಢೀರಂತಕ್ಕಂತಹ ಬದಲಾವಣೆಗಳು ನಿಮ್ಮಲ್ಲಿ ಇವತ್ತು ಕಾಣುತ್ತೆ.
ನಿಮ್ಮ ಗಮನಕ್ಕೆ ಬರುತ್ತೆ. ಅಂದ್ಕೊಂಡಿರೋದೇ ಒಂದು, ಆಗತಕ್ಕಂಥದ್ದೇ ಒಂದು. ಮುಂಚೆ ಪ್ಲಾನ್ ಮಾಡಿರ್ತೀರಾ, ಇವತ್ತು ಇವತ್ತಿನ ದಿವಸ ಈ ಥರದ್ದಾಗಬೇಕಾಗಿತ್ತು ಅಂತ, ಅದನ್ನು ಬಿಟ್ಟು ಇನ್ನೊಂದು ದಾರಿಯೊಡನೆ ನೀವು ಸಂಪರ್ಕ ಸಾಧಿಸತಕ್ಕಂತಹ ದಿನ ಇವತ್ತು. ಏಳನೇ ರಾಶಿ ತುಲಾರಾಶಿ. ತುಲಾರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಹೊಸ ಚೈತನ್ಯ, ಅದೇ ರೀತಿ ಸ್ವತಂತ್ರ ನಿರ್ಧಾರ ಅಂತ ತಿಳಿಸ್ತಾ ಇದೆ. ಹೊಸ ಚೈತನ್ಯ ಅಂದರೆ ನಿಮಗೆ ಆತ್ಮವಿಶ್ವಾಸದಲ್ಲಿ ಇವತ್ತು ಕೊರತೆ ಅನ್ನತಕ್ಕಂಥದ್ದು ಇರುವುದಿಲ್ಲ. ವಿಶ್ವಾಸ ಹೆಚ್ಚಾಗಿಟ್ಟಿದ್ದ ಕಡೆ ಇವತ್ತು ನಿಮಗೆ ಹಣದ ಹರಿವು, ದುಡ್ಡು ಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇವತ್ತು ಇಲ್ಲ. ವಿದ್ಯಾರ್ಥಿಗಳಿಗೆ, ರೈತರಿಗೆ, ಕಾರ್ಮಿಕರಿಗೆ, ಅದೇ ರೀತಿ ಶ್ರಮಜೀವಿಗಳಿಗೆ ಈ ದಿನ ಅನುಕೂಲಕರವಾದಂತಹ ದಿನ. ಕುಟುಂಬದಲ್ಲಿ ಸಂತೋಷವಾಗಿರತಕ್ಕಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಮತ್ತು ಈ ದಿನ ಮನೆಯ ದೇವರನ್ನು ಆರಾಧನೆ ಮಾಡಿದ್ದಲ್ಲಿ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೀವು ನೋಡ್ಬೋದು. ಸ್ವಲ್ಪ ಮಟ್ಟಿಗೆ ವಾಹನವನ್ನು ಚಲಾವಣೆ ಮಾಡಬೇಕಾದ್ರೆ ಜಾಗ್ರತೆಯನ್ನು ವಹಿಸಿ ಅಂತ ತಿಳಿಸ್ಕೊಡ್ತೀನಿ. ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಅಪರಿಮಿತ ಯಶಸ್ಸು. ಅಪರಿಮಿತ ಯಶಸ್ಸು ಅಂತಂದರೆ ನೀವು ಕೋಇನ್ಸಿಡೆನ್ಸ್ ಅಂದರೆ ಇವತ್ತು ಅಂದ್ಕೊಂಡಿರ್ತಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಪ್ರಶಂಸೆ, ಅಧಿಕಾರಿಗಳಿಂದ ಉತ್ತಮ ಮಾತುಗಾರಿಕೆ, ಪ್ರಶಂಸೆ ಆಗತಕ್ಕಂಥದ್ದು. ಅದೇ ರೀತಿ ಹೊಸ ಹೊಸ ಉದ್ಯೋಗಗಳಲ್ಲಿರ್ತಕ್ಕಂಥವ್ರಿಗೆ ಇವತ್ತು ನಿಮ್ಮ ಬಾಸ್ ಅಥವಾ ನಿಮ್ಮ ಮೇಲಧಿಕಾರಿಗಳಿಂದ ಉತ್ತಮ ರೀತಿಯ ಸ್ಪಂದನೆ ಉಂಟಾಗುತ್ತೆ. ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಮತ್ತು ದೇಹಾಯಾಸ ಆಗತಕ್ಕಂಥದ್ದು ಇರುತ್ತೆ. ರೈತರಿಗೆ, ಕಾರ್ಮಿಕರಿಗೆ, ಶ್ರಮಿಕ ಜೀವಿಗಳಿಗೆ ಅಥವಾ ಶ್ರಮಿಕ ವರ್ಗದವರಿಗೆ ಇವತ್ತು ಅಲ್ಪ ಲಾಭ. ಕುಟುಂಬದಲ್ಲಿ ನೀರಸ ಪ್ರತಿಕ್ರಿಯೆ ಉಂಟಾಗುತ್ತೆ ಇವತ್ತು ನಿಮಗೆ. ನೀರಸ ಪ್ರತಿಕ್ರಿಯೆ ಅಂದರೆ ನೀವು ಹೇಳಿದ್ದಕ್ಕೆ ರೆಸ್ಪಾನ್ಸ್ ಕೊಡ್ತಕ್ಕಂಥದ್ದು ಬಹಳ ಕಡಿಮೆ, ಎದುರು ಮಾತಾಡತಕ್ಕಂಥದ್ದು, ಸಣ್ಣ ಪುಟ್ಟ ವಿರಸ ಉಂಟಾಗತಕ್ಕಂತಹ ದಿನ ಇವತ್ತು ನಿಮ್ಮದು. ಸ್ವಲ್ಪ ಮಟ್ಟಿಗೆ ಮಾತಿನ ಮೇಲೆ ಜಾಗ್ರತೆ ಇರಲಿ. ಹೊಸ ವ್ಯಕ್ತಿಗಳನ್ನು ಭೇಟಿಯಾಗತಕ್ಕಂತಹ ದಿನ ಕೂಡ ಇವತ್ತು ನಿಮ್ಮದಾಗಿರುತ್ತೆ. ಅದೇ ರೀತಿ ಮನೆ ದೇವರನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಆತ್ಮವಿಶ್ವಾಸ, ಆತ್ಮವಿಶ್ವಾಸದ ಜೊತೆಗೆ ನಿರಾಸೆ ಕೂಡ ಇದೆ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಇವತ್ತು ನಿಮಗೆ ಕುಟುಂಬದ ವತಿಯಿಂದ, ಸಂಗಾತಿಯ ವತಿಯಿಂದ, ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಕೊಡಬೇಕಾಗಿರ್ತಕ್ಕಂತಹ ಗಮನ ಹೆಚ್ಚಾಗಿರುತ್ತೆ.
ದುಡ್ಡು ಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ. ಗುರು ಹಿರಿಯರು ಮನೇಲಿ ಯಾರಿದ್ದಾರೆ, ದೊಡ್ಡವರು ಯಾರಿದ್ದಾರೆ, ಅವರ ಆರೋಗ್ಯದ ವಿಚಾರದಲ್ಲಿ ಏರುಪೇರು ಉಂಟಾಗತಕ್ಕಂತಹ ಸಾಧ್ಯತೆಗಳಿದೆ. ದೃಢವಾಗಿ ನಿಮ್ಮ ಆತ್ಮ ಆತ್ಮವಿಶ್ವಾಸವನ್ನು ಸಂಕಲ್ಪ ಉತ್ತಮ ಸಂಕಲ್ಪದೊಂದಿಗೆ ಜಾಗೃತೆಗೊಳಿಸಿ. ಅದು ಏನಾದ್ರೂ ನಾನು ಫೇಸ್ ಮಾಡ್ತೀನಿ ಅನ್ನತಕ್ಕಂತಹ ಕೆಪಾಸಿಟಿನ ನೀವು ಇವತ್ತು ತಂದ್ಕೋಬೇಕಾಗತ್ತೆ. ದೊಡ್ಡವರ ಆರೋಗ್ಯದಲ್ಲಿ ಚೇತರಿಕೆ ಕಾಣಬೇಕು ಅಂತಂದರೆ ಸಣ್ಣ ಪುಟ್ಟ ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಈ ಹಿಂದೆ ತೋರಿಸ್ತಕ್ಕಂಥ ಆಸ್ಪತ್ರೆಯನ್ನು ಅಥವಾ ಡಾಕ್ಟರನ್ನು ಅಥವಾ ಜಾಗವನ್ನು ಬದಲಾಯಿಸಿ ಹೊಸ ಆಸ್ಪತ್ರೆ, ಹೊಸ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ ಅಂತ ತಿಳಿಸ್ತೀನಿ. ಮತ್ತು ಇವತ್ತು ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂದರೆ ದುರ್ಗಾ ದೇವಿಯನ್ನು ಆರಾಧನೆ ಮಾಡಿ. ಹತ್ತನೆಯ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಉದ್ವೇಗದ ದಿನ. ಅಂದರೆ ಮಾನಸಿಕ ಒತ್ತಡ, ಕಿರಿಕಿರಿ ಉಂಟಾಗುತ್ತೆ, ಸ್ವಲ್ಪ ಮಟ್ಟಿಗೆ ಜಾಗ್ರತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಮಕ್ಕಳೊಡನೆ ಉತ್ತಮ ಸಂಬಂಧ, ಗುರು ಹಿರಿಯರೊಡನೆ ಆಶೀರ್ವಾದಕ್ಕೆ ಅವಶ್ಯಕತೆಯಾಗಿ ನಿಮ್ಗೆ ಬೇಕಾಗಿದೆ. ಅಂದರೆ ಗುರು ಹಿರಿಯರ ಆಶೀರ್ವಾದವನ್ನು ನೀವು ಪಡೆದು ಇನ್ನು ಮಿಕ್ಕಿದ್ದೆಲ್ಲ ಕಾರ್ಯಕ್ರಮ ಕೆಲಸಗಳನ್ನು ಪ್ರಾರಂಭ ಮಾಡಿ. ಸ್ನೇಹಿತರಿಂದ ಸಹಾಯ, ಶತ್ರುಗಳು ನಿಮಗೆ ಇವತ್ತಿನ ದಿನ ಎದುರಾಗುವ ಎಲ್ಲ ಸಾಧ್ಯತೆಗಳಿದೆ. ಭೂಮಿಯ ವಿಚಾರದಲ್ಲಿ ಅಲ್ಪ ಧನ ಲಾಭ. ಅದೇ ರೀತಿ ವಾಹನ ಚಲಾಯಿಸಬೇಕಾದ್ರೆ ಜಾಗ್ರತೆ. ಒಂಟಿ ಮರದ ಕೆಳಗಡೆ ನಿಲ್ಲುವುದು ಈ ದಿನ ಬೇಡ ಅಂತ ವಿಚಾರ ತಿಳಿಸ್ತೀನಿ. ಇನ್ನೊಂದೇನು ಅಂತಂದರೆ, ಮಕರ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಇನ್ನೊಂದು ಸಣ್ಣ ಮಾಹಿತಿಯನ್ನು ಕೊಡ್ತೀನಿ. ನಿಮ್ಮ ಪರ್ಸ್ನಲ್ ವಿಚಾರಗಳನ್ನು ಯಾರಾದರೂ ಸ್ನೇಹಿತರ ಮುಂದೆ ಅಥವಾ ಶತ್ರುಗಳ ಮುಂದೆ ಹೇಳ್ಕೊಂಡಿದ್ರೆ, ಅಥವಾ ಕುಟುಂಬದಲ್ಲಾದರೂ ನಿಮ್ಮ ಪರ್ಸನಲ್ ಅಂದರೆ ಗುಪ್ತ ಮಾಹಿತಿ, ನಿಮ್ಮ ಪರ್ಸನಲ್ ಲೈಫಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳು ಇವತ್ತು ಮೂರನೇವ್ರಿಗೆ ಗೊತ್ತಾಗುತ್ತೆ. ಗುಪ್ತ ಮಾಹಿತಿ ಅಂದರೆ ಪರ್ಸನಲ್ ವಿಚಾರಗಳು ವಿಚಾರಗಳು ಇವತ್ತು ಬಹಿರಂಗ ಆಗುವಂತಹ ಸಾಧ್ಯತೆಗಳು ಹೆಚ್ಚು. ಈ ವಿಚಾರದಲ್ಲಿ ಇವತ್ತು ನಿಮಗೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಅಥವಾ ಅನಾನುಕೂಲಗಳು ಆಗೋತಕ್ಕಂಥದ್ದನ್ನು ತಡಿಬೇಕು ಅಂತಂದರೆ ಮನೆಯ ದೇವರಿಗೆ ಆರಾಧನೆ ಅಥವಾ ಮನೆಯ ದೇವರ ಪೂಜೆ ಮಾಡಿ ಅಶಕ್ತರಿಗೆ ಆಹಾರವನ್ನು ನೀಡಿ ಅಂತ ತಿಳಿಸಿ. ಬಡವರಿಗೆ, ಭಿಕ್ಷುಕರಿಗೆ ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಹನ್ನೊಂದನೇ ರಾಶಿ ಕುಂಭರಾಶಿ. ಈ ಕುಂಭರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಧನವ್ಯಯ. ಧನವ್ಯಯ ಅಂತಂದರೆ ಈ ಹಿಂದೆ ಏನಾದರೂ ಹೊಸ ಹೊಸ ಕೆಲಸ ಪ್ರಾರಂಭ ಮಾಡಬೇಕು, ಹೊಸ ಗಾಡಿನ ತಗೋಬೇಕು, ಅಥವಾ ಇನ್ನೇನೋ ಬೆಳೆ ಬೆಳೆಯೋದಕ್ಕೆ ಹೊಸ ಪದಾರ್ಥಗಳನ್ನ ಪರ್ಚೇಸ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ರೆ ಆ ವಿಚಾರದಲ್ಲಿ ಇವತ್ತು ನಿಮಗೆ ದುಡ್ಡು ದಂಡ ಆಗತಕ್ಕಂಥದ್ದಾಗತ್ತೆ.
ಮಕ್ಕಳಿಂದ ಆಗಬೇಕಾಗಿರ್ತಕ್ಕಂತಹ ಕೆಲಸ ಮುಖ ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಉಂಟಾಗುತ್ತೆ. ಸಂಗಾತಿಯೊಂದಿಗೆ ವಿರಸ, ಕುಟುಂಬದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ನೀವಿವತ್ತು ಎಡವುವಂತಹ ಎಲ್ಲ ಸಾಧ್ಯತೆಗಳು ಹೆಚ್ಚು. ಗುರು ಹಿರಿಯರಿಂದ ಆಶೀರ್ವಾದವನ್ನು ಪಡೆದು ಈ ದಿನ ನಿಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಿ. ಮನೆಯಲ್ಲಿ ಸಣ್ಣ ಪುಟ್ಟ ವಿರಸಗಳುಂಟಾಗುತ್ತೆ, ಸ್ವಲ್ಪ ಮಟ್ಟಿಗೆ ಜಾಗ್ರತೆ. ಈ ದಿನ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ಬೆಳ್ಳಿಯ ತಟ್ಟೆ ಅಥವಾ ಬೆಳ್ಳಿಯ ಬಟ್ಟಲು, ಬೆಳ್ಳಿಯ ಪದಾರ್ಥ ಏನಿದೆ ಅದರಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ನಿಮ್ಮ ಕಪಾಟು ಅಂದರೆ ಬೀರುನಲ್ಲಿ ಇಡ್ತಕ್ಕಂಥದ್ದು. ಸಂಜೆವರೆಗೂ ಇದನ್ನು ಸೂರ್ಯ ಹುಟ್ಟಿದ ನಂತರದಿಂದ ಸೂರ್ಯ ಮುಳುಗೋವರೆಗೂ ಇದನ್ನು ಬೀರಿನಲ್ಲಿಟ್ಟಿದ್ದರೆ ಸ್ವಲ್ಪ ಮಟ್ಟಿಗೆ ಹಣದ ಅರಿವು ಉಂಟಾಗುತ್ತೆ ಅಂತ ವಿಚಾರ ತಿಳಿಸ್ತೀನಿ. ಇನ್ನು ಕಟಕಡೆಯ ರಾಶಿ ಮೀನರಾಶಿ. ಈ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಹೊಸ ಕಲ್ಪನೆ. ಹೊಸ ಕಲ್ಪನೆ ಅಂತಂದರೆ ನೀವು ಅಪರಿಮಿತವಾದಂತಹ ಪಡೆಯೋ ದಿಕ್ಕಿನಲ್ಲಿ ಮುನ್ ಮುನ್ನುಜ್ಜೆ ಅಂದರೆ ಮುಂದೆಜ್ಜೆ ಇಡಬೇಕಾದ್ರೆ ಹೊಸ ಕಲ್ಪನೆಗಳ ಪ್ರಾರಂಭ ಆಗುತ್ತೆ. ಹೊಸ ಹೊಸ ಐಡಿಯಾಗಳು ನಿಮಗೆ ಹುಟ್ಟುತ್ತವೆ. ಸ್ನೇಹಿತರಿಂದ ಸಹಾಯ, ಕುಟುಂಬ ವರ್ಗದಿಂದ ಸಹಾಯ, ಗುರು ಹಿರಿಯರಿಂದ ಸಹಾಯ ಆಗತಕ್ಕಂಥದ್ದು. ಅದೇ ರೀತಿ ಕಾರ್ಮಿಕ ವರ್ಗದವ್ರಿಗೆ ಧನ ಲಾಭ, ರೈತರಿಗೆ ತಾವು ಬೆಳೆದ ಬೆಳೆದಿರ್ತಕ್ಕಂತಹ ಬೆಳೆಗೆ ತುಂಬ ಅತ್ಯುತ್ತಮವಾದ ಬೆಲೆ ಸಿಗುತ್ತೆ. ವಿದ್ಯಾರ್ಥಿಗಳಲ್ಲಿ ಸಣ್ಣ ಮಟ್ಟಿಗಿನ ಸೋಮಾರಿತನ ಪ್ರಾರಂಭ ಆಗುತ್ತೆ ಈ ದಿನ. ಸ್ವಲ್ಪ ಮಟ್ಟಿಗೆ ಜಾಗ್ರತೆ. ವಾಹನವನ್ನು ಚಲಾಯಿಸಬೇಕಾದ್ರೆ ಜಾಗ್ರತೆ ಇರಲಿ. ಅದೇ ರೀತಿ ಇನ್ನೂ ಹೆಚ್ಚಿನ ಫಲಗಳನ್ನು ಮೀನರಾಶಿಯವರು ನೋಡಬೇಕು ಅಂದರೆ ಲಕ್ಷ್ಮೀ ರಂಗನಾಥ, ಲಕ್ಷ್ಮೀ ನರಸಿಂಹಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಸಾದ ವಿತರಣೆಯ ವಿಭಾಗದಲ್ಲಿ ನಿಮ್ಮ ಕೈಲಾದ ಮಟ್ಟಿಗೆ ಆಹಾರ ಪದಾರ್ಥಗಳನ್ನು ದಾನವಾಗಿ ಕೊಟ್ಟಲ್ಲಿ ಇನ್ನೂ ಹೆಚ್ಚಿನ ಫಲಗಳನ್ನು ನೋಡ್ಬೋದು. ಸಾಧ್ಯವಾದ ಮಟ್ಟಕ್ಕೆ ನಿಮ್ಮ ಬಳಿ ಇದ್ದಂಥ ಹಣದಲ್ಲಿ ಇನ್ನೂ ಇಲ್ಲಪ್ಪ ನಮ್ಗೆ ಅಷ್ಟೊಂದೆಲ್ಲ ದುಡ್ಡು ಕಾಸು ಕೊಟ್ಟು ಸಾಮಗ್ರಿಗಳನ್ನು ಕೊಡ್ಸೋಕ್ಕಾಗಲ್ಲ ಅನ್ನತಕ್ಕಂಥವರು ಅರಳಿ ಮರದ ಪ್ರದಕ್ಷಿಣೆ ಹಾಕಿ ಅರಳಿ ಮರದ ಕೆಳಗಡೆ ಇರತಕ್ಕಂತಹ ಬೇರಿಗೆ, ಬೇರಿನ ಬಳಿ ಇರತಕ್ಕಂತಹ ಇರುವೆಗಳಿಗೆ ಸಕ್ಕರೆಯನ್ನು ನೀಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲವನ್ನು ಕಾಣಬಹುದು. ನಮಸ್ಕಾರ ವೀಕ್ಷಕರೇ.